ಮನೆಯಲ್ಲಿ ಒಂದೇ ಒಂದು ಕಪ್ ಬಟಾಣಿ ಇದ್ದರೆ ಸಾಕು, 10 ನಿಮಿಷದಲ್ಲಿ ರೊಟ್ಟಿನ ರೆಡಿ ಮಾಡ್ಬೋದು. ಬನ್ನಿ ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಬಟಾಣಿನ ತೊಗೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಹಸಿ ಕೊಬ್ಬರಿನ ಸ್ವಲ್ಪ ಕಟ್ ಮಾಡಿ ತೊಗೊಂಡಿದ್ದೀನಿ. ಖಾರಕ್ಕೆ ನಾನಿಲ್ಲಿ 4ರಿಂದ 5 ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಸ್ವಲ್ಪ ಜೀರಿಗೆನೂ ಕೂಡ ಇದಕ್ಕೆ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅನ್ನೋದಾದರೆ ಇನ್ನೂ ಒಂದೆರಡು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡು ಇದನ್ನು ಪೇಸ್ಟ್ ಮಾಡಿ ತೆಗೆದಿಟ್ಕೋಬೇಕಾಗತ್ತೆ. ನೆಕ್ಸ್ಟು ಇನ್ನೊಂದು ಬೌಲ್ಗೆ ಒಂದು 2 ದೊಡ್ಡ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ನಾವು ಪೇಸ್ಟ್ ಮಾಡ್ಕೊಂಡಿರುವಂಥ ಬಟಾಣಿ ಪೇಸ್ಟು ಜೊತೆಗೆ ನಾನಿಲ್ಲಿ ಸಣ್ಣದಾಗಿ ಹೆಚ್ಕೊಂಡಿರೋ ಅಂಥ ಈರುಳ್ಳಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಒಂದು 2ರಿಂದ 3 ನಿಮಿಷ ಈರುಳ್ಳಿ ನೀರು ಬಿಟ್ಕೊಳ್ಳುತ್ತಲ್ಲ ಅಲ್ಲಿ ತನಕ ಚೆನ್ನಾಗಿ ಇದನ್ನು ಹೊಂದಿಸ್ಕೋಬೇಕಾಗತ್ತೆ ಅಕ್ಕಿ ಹಿಟ್ಟು ಜೊತೆಗೆ. ಆಮೇಲೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹದ ನೋಡಿ ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ಹಿಟ್ಟು ನಾವು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ನಿಮಗೆ ತುಂಬಾ ಸಾಫ್ಟ್ ಇದ್ದಷ್ಟು ರೊಟ್ಟಿ ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಹದ ಈ ರೀತಿ ಇರಬೇಕು, ಕೈಗೆ ಅಂಟ್ಕೋಬಾರ್ದು ಹಿಟ್ಟು, ಮತ್ತು ಮುಟ್ಟಿದ್ರೆ ಸಾಫ್ಟಾಗಿರಬೇಕು. ನೆಕ್ಸ್ಟ್ ಈಗ ತವಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಈ ಥರ ತವದ ಸುತ್ತಲೂ ಹರಡಿ ಗ್ರೀಸ್ ಮಾಡಿಟ್ಕೊಂಡು ಒಂದು ಕಿತ್ತಳೆ ಹಣ್ಣಿನಷ್ಟಿನ ಸೈಜ್ ಹಿಟ್ಟನ್ನು ತಗೊಂಡು ಮಧ್ಯದಿಂದ ಹೊರಗಡೆ ಬರೋ ರೀತಿ ತೆಳ್ಳಗೆ ತಟ್ಕೋಬೇಕಾಗತ್ತೆ. ಎಲ್ಲಿ ಹಿಟ್ಟು ಸ್ವಲ್ಪ ದಪ್ಪದಾಗಿರುತ್ತೆ ಅಲ್ಲಿ ತವಾನ ಈ ಥರ ತಿರುಗಿಸಿ ತಿರುಗಿಸಿ ಎಡ್ಜಲ್ಲಿ ಹಿಟ್ಟು ಹರಡೋವರೆಗೂ ಕೂಡ ನಾವು ನಿಧಾನವಾಗಿ ತಟ್ಕೋಬೇಕಾಗತ್ತೆ. ಎಷ್ಟು ತೆಳ್ಳಗೆ ನಾವು ರೊಟ್ಟಿ ತಟ್ತೀವೋ ಅಷ್ಟು ಗರಿ ಗರಿಯಾಗಿ ಬರುತ್ತೆ. ಕ್ರಿಸ್ಪಿ ಇರೋದ್ರಿಂದ ರೊಟ್ಟಿ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಇದನ್ನು ಪೂರ್ತಿ ಎಡ್ಜ್ವರೆಗೂ ತಟ್ಕೊಂಡ್ಮೇಲೆ ಒಂದು ಸ್ಪೂನ್ನಷ್ಟು ಎಣ್ಣೆನ ಅಥವಾ ತುಪ್ಪ ಬೇಕಾದ್ರೂ ಹಾಕೋಬೋದು. ಹಾಕಿ ಒಲೆ ಮೇಲೆ ಇಟ್ಟು ಲೋ ಇಂದ ಮೀಡಿಯಮ್ ಫ್ಲೇಮಲ್ಲಿ ರೊಟ್ಟಿನ ಸುಟ್ಕೋಬೇಕಾಗತ್ತೆ. ರೊಟ್ಟಿನ ಬೇಯಿಸ್ಬೇಕಾದ್ರೆ ತಟ್ಟೆ ಮುಚ್ಚೋದನ್ನು ಮರಿಬೇಡಿ. ಈ ರೀತಿ ರೊಟ್ಟಿನ ಮುಚ್ಚಿಟ್ಟು ಬೇಯಿಸೋದ್ರಿಂದ ಆ ಪರಿಮಳ ಅದರೊಳಗೆ ಇರುತ್ತೆ. ನಾವು ಮಸಾಲೆ ಏನು ಹಾಕಿರ್ತೀವಿ ಅದರ ಪರಿಮಳ ಅದ್ರ ಒಳಗೆ ಇರುತ್ತೆ. ಈ ರೀತಿ 1ರಿಂದ 2 ನಿಮಿಷ ಒಂದು ಕಡೆಗೆ ಬೇಯಿಸ್ಕೊಂಡ್ಮೇಲೆ ರೊಟ್ಟಿನ ಇನ್ನೊಂದು ಬದಿಗೆ ತಿರುವು ಹಾಕಿ ಮತ್ತು ಎರಡೂ ಕಡೆಯೂ ಇದನ್ನು ಸುಟ್ಕೋಬೇಕಾಗತ್ತೆ. ಬಟಾಣಿಯಲ್ಲೂ ಕೂಡ ಈ ರೀತಿ ಮಸಾಲೆ ರೊಟ್ಟಿನ ಮಾಡ್ಬೋದು ಅಂತ ನಿಮಗೆ ಗೊತ್ತಿತ್ತಾ? ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಈ ರೊಟ್ಟಿ ಮೇಲೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಕಾಯಿ ಚಟ್ನಿ ಅಥವಾ ಉಪ್ಪಿನಕಾಯಿ ಯಾವುದ್ರ ಜೊತೆಗಾದರೂ ತಿನ್ಬೋದು. ಈಗ ನಿಮ್ಮ ಮಕ್ಕಳಿಗೆ ಅಂತ ಟಿಫಿನ್ ಬಾಕ್ಸ್ಗೆ ರೆಡಿ ಮಾಡಬೇಕಾದ್ರೆ ಈ ರೀತಿ ಪುಟ್ ಪುಟಾಣಿ ರೊಟ್ಟಿನ ಮಾಡಿಕೊಟ್ರೆ ತುಂಬಾ ಖುಷಿ ಪಡ್ತಾರೆ. ಅದೇ ಹಿಟ್ಟಿಂದ ಒಂದು ನಲ್ಲಿಕಾಯಿ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಈ ರೀತಿ ಒಂದು ಕಾಯಿನ್ಗಿಂತ ಸ್ವಲ್ಪ ದೊಡ್ಡ ಸೈಜಾಗಿ ತಟ್ಟಿ ತವದ ಮೇಲೆ ಈ ಥರ ಸುತ್ತಲೂ ಜೋಡಿಸ್ತಾ ಬರಬೇಕಾಗತ್ತೆ. ತರಕಾರಿನೇ ತಿನ್ನಲ್ಲ ಅಂತ ಗಲಾಟೆ ಮಾಡೋ ಮಕ್ಕಳಿಗೆ ಈ ರೀತಿ ರೊಟ್ಟಿನ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಕೂಡ ತಿಂತಾರೆ. ಹಾಗೆ ಲಂಚ್ ಬಾಕ್ಸ್ ಕೂಡ ಖಾಲಿ ಆಗುತ್ತೆ. ನಾನು ಬೆಟ್ ಮಾಡಿ ಹೇಳ್ತೀನಿ, ಮತ್ತೆ ಮತ್ತೆ ಮಾಡಿಸ್ಕೊಂಡು ಕೂಡ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಈ ರೊಟ್ಟಿ. ನಾನು ಇದಕ್ಕೆ ಕ್ಯಾರೆಟು ಕ್ಯಾಪ್ಸಿಕಮ್ಮು ಏನು ಹಾಕಿಲ್ಲ. ಬೇಕಾದರೆ ನೀವು ಇದಕ್ಕೆ ಕ್ಯಾರೆಟ್ ಕೂಡ ಹಾಕೋಬೋದು, ಕ್ಯಾಪ್ಸಿಕಮ್ ಕೂಡ ಹಾಕೋಬೋದು, ಅಥವಾ ಮೆಂತ್ಯದ ಸೊಪ್ಪು, ಸಬ್ಸಿಗೆ ಸೊಪ್ಪು ಏನು ಬೇಕಾದರೂ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಈಗ ಇದೆಲ್ಲ ಒಂದು ಕಡೆ ಬೆಂದಿರೋ ಅಂಥ ರೊಟ್ಟಿನ ಎರಡೂ ಕಡೆಯೂ ಈ ರೀತಿ ತಿರುಗಿಸಿ ಬೇಯಿಸ್ಕೋಬೇಕಾಗತ್ತೆ. ಉರಿನ ಲೋ ಇಂದ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡಿರಿ. ಯಾವಾಗ ಇದು ಕ್ರಿಸ್ಪಿಯಾಗಿರೋದ್ರಿಂದ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಇದ್ರ ಟೇಸ್ಟ್ ಬಂದು ಮದ್ದೂರು ವಡೆಗಿಂತ ತುಂಬ ಚೆನ್ನಾಗಿರುತ್ತೆ. ಫ್ರೈಡ್ ಅಲ್ಲ, ಹೆಲ್ತಿ ಕೂಡ. ಈ ರೀತಿಯಾಗಿರೋ ಗರಿ ಗರಿ ರೊಟ್ಟಿನ ಮಕ್ಳಿಗಷ್ಟೇ ಅಲ್ಲ, ನಾವು ಕೂಡ ಕಾಫಿ ಅಥವಾ ಟೀ ಟೈಮ್ಗೆ ಮಾಡಿಕೊಂಡು ಕಾಫಿ ಜೊತೆ ಟೀ ಜೊತೆ ತಿಂತಾಯಿದ್ರೆ ಆಹಾ, ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ. ಈ ಬಟಾಣಿ ಮಸಾಲೆ ರೊಟ್ಟಿನ ನೀವು ಕೂಡ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. Swaada Kuteeraಕ್ಕೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. Thank you.